ಅಂಗವಿಕಲ ಹೆಣ್ಣು ಮಗಳ ಬದುಕಿಗೆ ವರವಾಗಿ ಬಂದ ಪ್ರಿಯಕರ, ಪವಿತ್ರ ಪ್ರೀತಿಗೆ ಜೊತೆಯಾದ ಗೋಪಿ. ಎಸ್, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಮರಳು ಸಿದ್ದೇಶ್ವರ ದೇವಾಲಯದ ಬಳಿ. ಅಂದಹಾಗೆ ಪೋಷಕರು ಪ್ರೀತಿ ನಿರಾಕರಿಸಿದ ಹಿನ್ನೆಲೆ ತಾನು ಪ್ರೀತಿಸುತ್ತಿದ್ದ ಅಂಗವಿಕಲ ಯುವತಿಯನ್ನ ಮನೆಯಿಂದ ಕರೆದುಕೊಂಡು ಬಂದು ನಗರದ ಮರಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಮದುವೆಯಾಗಿ ಹೆಣ್ಣು ಮಗಳ ಬದುಕಿನಲ್ಲಿ ಬೆಳಕಾಗಿದ್ದಾನೆ. ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಬಳಿಯ ಕೋರೇನಹಳ್ಳಿ ಮೂಲದ ಗೋಪಿ ಹಾಗೂ ಮಂಚೇನಹಳ್ಳಿ ತಾಲೂಕಿನ ದಂಡಿಗಾನಹಳ್ಳಿ ಗ್ರಾಮದ ಪವಿತ್ರ ಸುಮಾರು ಆರು ತಿಂಗಳಿನಿಂದ ಪ್ರೀತಿ ಮಾಡಿಕೊಂಡಿದ್ದು, ಅದರಂತೆ ಪ್ರೀತಿಯ ವಿಚಾರವನ್ನ ಮನೆಯಲ್ಲಿ ತಿಳಿಸಿದ್ದಾರೆ. ಇದಕ್ಕೆ ಪೋಷಕರು ಒಪ್ಪದ ಕಾರಣ ಇಂದು ನಗರದ ಮರಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪರಸ್ಪರ ಇಬ್ಬರ ಒಪ್ಪಿಗೆ ಮೇರೆಗೆ ಸಪ್ತಪದಿ ತುಳಿದಿದ್ದಾರೆ. ಪವಿತ್ರ ಕಳೆದ ಆರು ತಿಂಗಳ ಹಿಂದೆ ಅಕ್ಕನ ಮನೆಗೆ ಹೋಗಿದ್ರು. ಇದೇ ವೇಳೆ ಕೋರೇನಹಳ್ಳಿ ಗ್ರಾಮದ ಯುವಕ ಗೋಪಿ ಪರಿಚಯವಾಗಿ ಪರಸ್ಪರ ಪ್ರೀತಿ ಮಾಡಿಕೊಂಡಿದ್ದಾರೆ. ಇದೇ ವಿಚಾರ ಪೋಷಕರ ಗಮನಕ್ಕೆ ಬಂದಿದ್ದು, ಇಬ್ಬರ ಪ್ರೀತಿಗೆ ಯುವಕನ ಪೋಷಕರು ನಿರಾಕರಿಸಿದ್ದಾರೆ. ತದನಂತರ ಇಬ್ಬರು ಮಂಚೇನಹಳ್ಳಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ರಾಜಿ ಪಂಚಾಯಿತಿ ಮಾಡಿ ಯುವತಿಯ ಇಷ್ಟದಂತೆ ಯುವಕನ ಜೊತೆ ಕಳುಹಿಸಿಕೊಟ್ಟಿದ್ದಾರೆ.
ಮದುವೆ ಆಗ್ತಿದ್ರ ಯಾವ ರೀತಿ ಫೀಲ್ ಆಗುತ್ತೆ ಅಂದ ಆ ಹುಡುಗಿನ ಯಾಕೆ ಮದುವೆ ಆಗ್ಬೇಕು ಅನಿಸ್ತು ನಿಮ್ಗೆ?
ಅವಳು ನೋಡಕ್ ಚೆನ್ನಾಗಿದ್ಲ ಅಂತ ಅದು ಇದು ಅಂತ ಏನು ಇದಿಲ್ಲ. ಹಾಂ, ಕಷ್ಟ ಬರ್ತದೋ ಸುಖ ಬರ್ತದೋ ಅನ್ಭೋಗ್ಸೋಣ. ಅವರು ಇವರು ಹಂಗಿರ್ಬೇಕು ಹಿಂಗಿರ್ಬೇಕು, ನಂಗೆ ದುಡ್ಡು ಬೇಕು ಅಂತ ನನ್ನ ಆಸೆ ಇರಲಿಲ್ಲ. ಕಷ್ಟ ಆದ ದುಡಿಯೋಣ, ಗಂಡಸಾಗಿ ದುಡಿದಿರ ಇನ್ನ ಏನಗ
ಯಾವ ರೀತಿ ಲವ್ ಆಯ್ತು ನಿಮ್ಗೆ ಅಂತ?
ಯಾ ಹಿಂಗೆ ಪರಿಚಯ ಆಗಿ ಲವ್ ಅಷ್ಟೇ.
ಹೆಂಗ್ ನೋಡ್ಕೊಂತೀರಾ? ನಿಮ್ಗೆ ಏನು ಆಸೆ ಆಕಾಂಕ್ಷೆಗಳಿದೆ? ಸಮಾಜಕ್ಕೆ ಏನ್ ಸಂದೇಶ, ಏನ್ ಹೇಳಕ್ ಬಯಸ್ತೀರಾ ಅಂತ?
ಜಾತಿ ಮತ ಫಸ್ಟ್ ಬಿಡ್ಬೇಕು. ಫಸ್ಟ್ ಇಲ್ಲಿ ಅವ್ರ ಮನೆಗೆ ಒಪ್ಪಿಲ್ಲ, ಇವರು ಫಸ್ಟ್ ಮನೆಗೆ ಕೇಳ್ರಿ. ಅವ್ರು ಒಪ್ಪಿಲ್ಲ ಅಂದರೆ ಮಾಡ್ಬೋದಿಲ್ಲ ಅಂತ ಹೇಳಿಲ್ಲ. ಅವರು ಒಪ್ಪಿಗೆ ಇಲ್ಲ ಅಂದರೆ ಕಷ್ಟ ಜಾಸ್ತಿ. ಆದಷ್ಟು ಮನೆಗೆ ಒಪ್ಪಿಸಿ ಟ್ರೈ ಮಾಡಿ, ಜಾಸ್ತಿ ಹೋಗಕ್ಕೆ ಕಷ್ಟ ಆಗ್ತದೆ.
ನಿಮ್ಮ ಮನೇಲಿ ಒಪ್ಕೊಂಡಿಲ್ವಾ?
ಮನೆಗೆ ಒಪ್ಪಿದ್ರು ಲಾಸ್ಟಾಗ ಅದು ಇದು ಅಂತ ಹೇಳಿದ್ರು. ಸರಿ ಆಯಿತು, ಅವ್ರದ್ದು ಬದುಕೋದು ನೂರು ವರ್ಷ, ನಾವು ಅವರಲ್ಲ ಕಷ್ಟಕ್ಕೆ ಇರ್ತಾರ ಅಂತ ಬಿಟ್ಟು ಹೋಗಿಲ್ಲ. ಇರಲಿ,
ಜಾತಿ ಕಾರಣಕ್ಕೆ ಒಪ್ಪಿಲ್ಲ ಅಂತ ಯಾವ ರೀತಿ ನೋಡ್ಕೊಂತೀರಾ?
ಒಪ್ಪಿಲ್ಲ.
ನಿನ್ನೆ ನಮ್ಗೆ ಬಂದಿದಾರಲ್ಲ ಹುಡುಗಿ, ಆ ಹುಡುಗಿನ ಯಾವ ರೀತಿ ನೋಡ್ಕೊಂತೀರಾ?
ಹಾಂ, ಚೆನ್ನಾಗಿ ನೋಡ್ಕೊತೀವಿ, ಕಷ್ಟ ಬರ್ದಿರ ನೋಡ್ಕೊತೀವಿ. ಯಾಕಂದ್ರೆ ನಮ್ಮ ಬಂದಿರೋರ್ಕ ಇದು ಮಾಡಬಾರ್ದು.
ಏನ್ ಹುಡುಗಿ ಹೆಸರೇನು? ನಿಮ್ದೇ ಅವರು, ಅವ್ರದ್ದೇ ಅವರು?
ಪವಿತ್ರ. ನಮ್ಮದು ಪೆರೇಸಂದ್ರ, ಪೆರೇಸಂದ್ರ ಪಕ್ಕಕ್ಕೆ ಕೊರೆನಹಳ್ಳಿ ಅಂತ, ಅವ್ರದ್ದು ಮಂಚನಹಳ್ಳಿ ತಾಲೂಕು.
ತದನಂತರ ಆರ್ಪಿಐನ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜಿಸಿ ವೆಂಕಟರಮಣಪ್ಪ ಯುವಕ ಯುವತಿಯ ಒಪ್ಪಿಗೆ ಮೇರೆಗೆ ನಗರದ ಮರಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಯುವತಿಯ ಪೋಷಕರ ಸಮ್ಮುಖದಲ್ಲಿ ಅವರಿಬ್ಬರ ವಿವಾಹವನ್ನ ನೆರವೇರಿಸಿದ್ದು, ಇನ್ನು ನಾವಿಬ್ಬರು ಪರಸ್ಪರ ಇಷ್ಟದಂತೆ ಮದುವೆಯಾಗಿದ್ದೇವೆ ಎಂದು ನೂತನ ವಧುವರರು ತಿಳಿಸಿದ್ದಾರೆ.
ಸರ್, ಈಗ ಪವಿತ್ರ ಅನ್ನೋ ಅಂಗವಿಕಲ ಹೆಣ್ಣು ಮಗಳಿಗೆ ಗೋಪಿ ಅನ್ನೋ ಹುಡುಗ ಒಂದು ಬಾಳನ್ನ ಕೊಟ್ಟಿದ್ದಾರೆ ಅಂತಾನೆ ತಪ್ಪಾಗಲಾರ್ದು. ಈ ದಿನ ತಾವು ದೇವಸ್ಥಾನದಲ್ಲಿ ಒಂದು ಸಂಪ್ರದಾಯಪೂರ್ವಕವಾಗಿ ಒಂದು ಮದುವೆಯನ್ನ ಮಾಡಿಸ್ಕೊಟ್ಟಿದ್ದಾರೆ. ಯಾವ ರೀತಿ ಫೀಲ್ ಆಗುತ್ತೆ? ಅವರು ಒಂದು ಪ್ರೀತಿ ವಿಚಾರ ಹೆಂಗೆ ತಿಳಿತು ನಿಮ್ಗೆ?
ನನಗಂತೂ ಭಾಳ ಗರ್ವದಿಂದ ಫೀಲ್ ಆಗ್ತಾ ಇದ್ದೀನಿ ನಾನು ಇವತ್ತು. ನಾನು ವೈಯಕ್ತಿಕವಾಗಿ ನೂರಾರು ಮದುವೆಗಳು ಮಾಡಿಸಿದ್ವಿ, ಇಂಟರ್ಕ್ಯಾಸ್ಟ್ ಮ್ಯಾರೇಜ್ಗಳು ಮಾಡಿಸಿದ್ದೀನಿ ನಾನು ಸಹ. ಇದೊಂದು ಭಾಳ ಆತ್ಮೀಯತೆಯಿಂದ ಭಾಳ ಸಂತೋಷವಾಗಂಥ ವಿಚಾರ ಏನಂದರೆ, ಒಬ್ಬ ಚೆನ್ನಾಗಿರ್ತಕ್ಕಂಥ ಗೋಪಿ ಅನ್ನೋ ಹುಡುಗ, ಹ್ಯಾಂಡಿಕ್ಯಾಪ್ಟ್, ಎರಡೂ ಕಾಲುಗಳನ್ನು ಸಹ ನಡೆಯೋಕ್ಕಾಗದೇ ಇರತಕ್ಕಂಥ ಹುಡುಗಿಗೆ ಬಾಳು ಕೊಡೋದು ಅಂದರೆ ಇತಿಹಾಸದ ಪುಟಗಳಲ್ಲಿ ಇವತ್ತು ಗೋಪಿಯವರು ಸೇರ್ತಾ ಇದ್ದಾರೆ, ಇತಿಹಾಸ ಪುಟದಲ್ಲಿ ಸೇರ್ತಾ ಇದ್ದಾರೆ. ಅಂಥ ವ್ಯಕ್ತಿಯನ್ನು ಇಡೀ ಸಮಾಜ ಗುರುತಿಸಬೇಕು, ಅವ್ರ ತಂದೆ ತಾಯಿಯವರು ಆಶೀರ್ವಾದ ಮಾಡಬೇಕು, ನಾವೂ ಸಹ ನಮ್ಮ ಆಶೀರ್ವಾದ ಎಂದೂ ಅವ್ರಿಗಿರುತ್ತೆ. ಹಾಗಾಗಿ ಇವ್ರ ಪ್ರೀತಿ ವಿಚಾರ ಗೊತ್ತಾಗಿದ್ದು ನಮ್ಗೆ ಹದಿನೈದು ದಿನಗಳ ಹಿಂದೆ ಗೊತ್ತಾಯಿತು. ಇವರು ಆರು ತಿಂಗಳಿಂದನೂ ಸಹ ಪ್ರೀತಿ ಮಾಡ್ತಾ ಇದ್ದಾರೆ. ಯಾವಾಗ ಒಂದು ಸಲ ಅವ್ರ ಅಕ್ಕ ಮನೆಗೆ ಹೋದಾಗ, ನಮ್ಮ ಪವಿತ್ರ ಅವರು ಅವ್ರ ಅಕ್ಕ ಮನೆಗೆ ಹೋದಾಗ ಇವರು ಅಲ್ಲೇ ಪ್ರೀತಿ ಹುಟ್ಟಿದೆ ಇವರಿಗೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಮಾತುಕತೆ ಬೆಳೆಸ್ಕೊಂಡು ಈಗ ಎರಡು ದಿನಗಳ ಹಿಂದೆ ಆ ಹುಡುಗಿ ಆ ಹುಡುಗ ಸೇರಿ ಬೇರೆ ಕಡೆ ಹೋಗಿ ಅವ್ರ ಅಕ್ಕ ಅವರ ಮನೆಯಲ್ಲಿ, ಅಂದರೆ ಬಶೆಟ್ಟಹಳ್ಳಿ, ದಿಬ್ಬರಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಸ್ವಂತ ಅಕ್ಕ ಅವ್ರ ಮನೆಯಲ್ಲಿ ಬಶೆಟ್ಟಹಳ್ಳಿಯಲ್ಲಿ ಎರಡು ದಿನ ವಾಸ ಇದ್ದು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಪೊಲೀಸ್ ಸ್ಟೇಷನಲ್ಲಿ ನಾವೆಲ್ಲ ರೀತಿಯಲ್ಲೂ ಸಹ ಮನವರಿಕೆ ಮಾಡಿ ಅವ್ರಿಗೆ ನಾವು ಕೊಟ್ಟಿರ್ತಕ್ಕಂಥ ಮಿಸ್ಸಿಂಗ್ ಕಂಪ್ಲೇಂಟನ್ನು ಕ್ಲೋಸ್ ಮಾಡಿ ಹಳ್ಳೆ ಹೇಳಿಕೆ ಕೊಟ್ಟರು ನಮ್ಮ ಗೋಪಿ ಅವರು. ನೋಡಿ, ನಾನು ಯಾವುದೇ ಕಾರಣಕ್ಕೂ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳ್ಬಿಟ್ಟು ಬಿಡೋದಿಲ್ಲ, ಜೀವನ ಪೂರ್ತಿ ನಾನು ಸಾಕ್ಕೊತೀನಿ, ಅವಳಿಗೆ ಬಾಳು ಕೊಡೋನು ನಾನೇ, ನಾನು ಅವಳನ್ನ ಬಿಟ್ಟು ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಫ್ಯಾಮ್ಲಿಯವ್ರ ಜೊತೆ ಸಮೇತ ಪೊಲೀಸ್ ಸ್ಟೇಷನಲ್ಲಿ ಹೇಳಿದ್ರು. ಹಾಗಾಗಿ ಈ ವ್ಯಕ್ತಿ ಒಂದು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇಂಥ ವ್ಯಕ್ತಿಗಳು ಮುಂದೆ ನೂರಾರು ರೀತಿಯಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತಾ ಇದ್ದೀನಿ.
ಸರ್, ಈಗ ಚಿಕ್ಕಬಳ್ಳಾಪುರ ನಗರದ ಮರುಳು ಸಿದ್ದೇಶ್ವರ ದೇವಾಲಯದಲ್ಲಿ ಈಗ ಜೋಡಿಗಳು ಖುಷಿ ಖುಷಿಯಿಂದನೇ ಮದುವೆ ಆಗಿದ್ದಾರೆ. ಹುಡುಗ ಹೇಳ್ತಿದ್ರು, ಗೋಪಿ ಅನ್ನೋ ಹುಡುಗ ಏನೇ ಕಷ್ಟ ಬಂದ್ರು ನಾನು ಅಂದ ನೋಡಿ ಚಂದ ನೋಡಿ ಪ್ರೀತಿ ಮಾಡಲಿಲ್ಲ, ಅವ್ರು ಹೆಂಗೆ ಇದ್ರು ಸಾಕಿ ಸಲುವಂತ ಜವಾಬ್ದಾರಿ ನಂದು, ನಾನು ಆ ಹುಡುಗಿಗೆ ಏನು ತೊಂದರೆ ಆಗ್ದಿರಾ ನೋಡ್ಕೊಂತೀನಿ ಅನ್ನೋ ಮಾತುಗಳನ್ನ ಹೇಳಿರುವಂಥದ್ದು. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಅಂಥವ್ರು ಸಮಾಜಕ್ಕೆ ಯಾವ ರೀತಿ ಒಂದು ಮಾದರಿ ಆಗ್ತಾರೆ ಅಂತ?
ಭಾಳ ಖುಷಿ ಆಗುತ್ತೆ. ಗೋಪಿ ಮಾತುಗಳು ಎಲ್ಲರೂ ಕೇಳಿದ್ವಿ. ನಮಗಂತೂ ಇಂಥವ್ರ ವ್ಯಕ್ತಿಗಳು ಆತ್ಮಸ್ಥೈರ್ಯ ತುಂಬುವಂಥ ವ್ಯಕ್ತಿ. ನಾವು ಸಂಘಟನೆಯಲ್ಲಿರ್ಬೋದು, ಇಡೀ ರಾಜ್ಯ ಎಲ್ಲ ದೇಶ ಎಲ್ಲ ಸುತ್ತಾಡ್ತಾ ಇರ್ತೀವಿ. ಇಂಥ ವ್ಯಕ್ತಿಗಳು ಸಿಗೋದು ಅರಳ, ಭಾಳ ಸರಳವಾಗಿರ್ತಕ್ಕಂಥ ವ್ಯಕ್ತಿ, ವಿರಳವಾಗಿ ದೊರಕ್ತಾ ಇರ್ತಕ್ಕಂಥ ವ್ಯಕ್ತಿಗಳು. ಯಾರೂ ಸಹ ಆ ಹುಡುಗಿನ ನೀವು ನೋಡಿದರೆ ನೋಡಿದರೆ ಯಾರೂ ಇಷ್ಟಪಡಲ್ಲ ಅಂಥ ಎಂಥ ಒಳ್ಳೆ ಗುಣ, ಇಂಥ ವ್ಯಕ್ತಿ ನಮ್ಗೆ ಸಮಾಜಕ್ಕೆ ಬೇಕು. ಇಂಥವ್ರಿಗೆ ಯಾವುದೇ ರೀತಿಯಲ್ಲೂ ಸಹ ನಾವು ನಮ್ಮ ಕುಟುಂಬದಿಂದ ಯಾವುದೇ ಕಷ್ಟ ಬರಲಿ ನಷ್ಟ ಬರಲಿ ನಾವು ಅವ್ರಿಗೆ ಭಾಗಿಯಾಗಿರ್ತೀವಿ. ಸಮಾಜಕ್ಕೆ ಇವರು ಪೂರಕವಾಗಿ ಕೆಲಸ ಮಾಡ್ಕೊಂಡು ಹೋಗಲಿ, ನೂರು ವರ್ಷ ಚೆನ್ನಾಗಿ ಬಾಳಲಿ ಅನ್ನೋದೇ ನಮ್ಮ ಉದ್ದೇಶ.
ಸರ್, ಈಗ ಜಾತಿ ಒಂದು ಕಾರಣಕ್ಕೆ ಅವ್ರ ಮನೆಯಲ್ಲಿ ಹುಡುಗ ಅವ್ರ ಮನೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ ಅಂತ ಕೇಳ್ಪಟ್ವಿ. ಏ ಯಾಕೆ ಸರ್ ಈ ಜಾತಿ ವ್ಯವಸ್ಥೆ ಯಾವ ರೀತಿ ಇದು ಪರಿಣಾಮ ಬೀರುತ್ತೆ ಅಂತ ಅವ್ರಿಗೆ?
ಅಲ್ಲ, ಈಗ ಸಮಾಜದಲ್ಲಿ ನಾವು ಮುಂದೆ ಬಂದಿದ್ದೀವಿ, ನಮಗೆ ಗೊತ್ತಾಗುತ್ತೆ ಜಾತಿ ಇನ್ನೂ ಇಲ್ಲ ಅಂತ. ಆದರೆ ಹಳ್ಳಿಗಳಲ್ಲಿ ಒಂದು ಸ್ವಲ್ಪ ಇದೆ ಇರ್ಬೋದು. ಆದರೆ ನಾವಂತೂ ಅವ್ರನ್ನ ಕನ್ವಿನೆಂಟ್ ಮಾಡ್ತೀವಿ. ನಾನು ಬೆಳಗ್ಗೆ ತಂದೆ ನರಸಿಂಹಪ್ಪ ಅವ್ರ ಜೊತೆ ಮಾತಾಡಿದಾಗ ನಾನು ಹೇಳಿದೆ, ಅಣ್ಣ ಜಾತಿ ಯಾವುದು? ಎಸ್ ಸಿ ಅಂದರೆ ನೂರ ಒಂದು ಜಾತಿ, ನಾವೆಲ್ಲ ಒಂದೇ. ಇದರಲ್ಲಿ ಒಳಪಂಗಡಗಳು ಬೇಡ, ಇನ್ನೊಂದು ಬೇಡ, ನಿಮ್ಮ ನಿಮ್ಮ ಫ್ಯಾಮ್ಲಿ ನಿಮಗಿರುತ್ತೆ. ಆದರೆ ನಮಗೆ ಬೇಕಿರತಕ್ಕಂಥದ್ದು ಸಮಾಜಕ್ಕೆ ಪೂರಕವಾದಂಥ ಒಂದು ವ್ಯಕ್ತಿ ಬೇಕಾಗಿದೆ. ಇವತ್ತು ನೀವು ಸಮಾಜಕ್ಕೆ ಮಾದರಿ ಆಗ್ತಾ ಇದ್ದೀರಾ, ನಿಮ್ಮ ಕುಟುಂಬ ಮಾದರಿ ಆಗ್ತಾ ಇದೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕನ್ವೀನಿಯನ್ಸ್ ಮಾಡಿದ್ದೀನಿ. ಆದರೆ ಅವ್ರ ತಂದೆಯವ್ರಿಗೇನೋ ಹೆಲ್ತ್ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬಂದಿಲ್ಲ. ನಾವು ಇವತ್ತು ಇವ್ರನ್ನ ಅವ್ರ ಊರಿಗೆ ಕರ್ಕೊಂಡೋಗಿ ಬಿಟ್ಟು ಅವ್ರ ಜೊತೆ ಮಾತಾಡ್ಕೊಂಡ್ಬರ್ತೀವಿ.
ಮದುವೆ ಆಗಿರುವಂಥ ನವಜೋಡಿಗಳಿಗೆ ಏನು ಸಂದೇಶ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಂಥ ಮದುವೆ ಆಗಿರ್ತಕ್ಕಂಥ ಹುಡುಗ ಹುಡುಗಿ ನವದಂಪತಿಗಳು ಸಮಾಜಕ್ಕೆ ಪೂರಕವಾಗಿ ನೀವು ಮುಂಬರುವ ದಿನಗಳಲ್ಲಿ ಎಲ್ಲರಿಗೂ ಮಾದರಿಯಾಗಿರಬೇಕು, ಒಳ್ಳೆ ಜೀವನ ನಡೆಸಬೇಕು. ಅವರೂ ಸಹ ಮುಂದೆ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕ ಹುಟ್ಟತಕ್ಕಂಥ ಮಕ್ಕಳಿಗೂ ಸಹ ಯಾವುದೇ ರೀತಿ ಜಾತಿ ಮತ ಭೇದ ಬರಬಾರದು ಅಂತ ಹೇಳ್ಬಿಟ್ಟು ಅವ್ರನ್ನ ಆಶೀರ್ವಾದ ಮಾಡ್ತಾಯಿದ್ದೀನಿ.